ಎಲ್ರಿಗೂ ನಮಸ್ಕಾರ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪಾವಾಡ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಪರಿಸರ ಸಂಬಂಧಿತ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ತಾವು ವೀಕ್ಷಣೆಯನ್ನು ಮಾಡಬಹುದು ಬಂಧುಗಳೇ. ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ಪರಿಸರಕ್ಕೆ ಎಷ್ಟು ಚೆನ್ನಾಗಿ ಆಸರೆಯಾಗಿರ್ತಾರೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆಯನ್ನು ಪಡೆಯಬಹುದು. ನೋಡಿ, ಅದ್ಭುತವಾದ ಒಂದು ವ್ಯವಸ್ಥೆಯನ್ನು ಪರಿಸರ ಏನೋ ಆ ಸಮೃದ್ಧಿಯನ್ನು ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಬಹಳ ಚೆನ್ನಾಗಿ ವ್ಯವಸ್ಥೆಗಳನ್ನು ನೀಡ್ತಾ ಇದೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನೋಡಿ ಸಾವಿರಾರು ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರನ ಭಕ್ತಾದಿಗಳು ಆಗಮಿಸ್ತಾರೆ. ಈ ಸಮಯ, ಈ ಸಂದರ್ಭದಲ್ಲಿ ದಯವಿಟ್ಟು ಶ್ರೀ ಕ್ಷೇತ್ರದಲ್ಲಿ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಿ. ದಯವಿಟ್ಟು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ಸ್ವಾಮಿಯವರ ದೇವಸ್ಥಾನದ ಒಂದು ದರ್ಶನದೊಂದಿಗೆ ಈ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಏನೋ ಪರಿಸರಕ್ಕೆ ಆಸರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಸಸ್ಯಗಳನ್ನು ನೆಡಲಾಗಿರ್ತದೆ, ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ದಯವಿಟ್ಟು ಮಲೆಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ. ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಸ್ವಾಮಿಯವರ ದರ್ಶನವನ್ನು ಕಣ್ ತುಂಬಿಕೊಳ್ರಪ್ಪ. ಒಂದ್ಸಲ ಉಗೆ ಅಂತ ಕಮೆಂಟ್ ಹಾಕಿ. ಓಕೆ, ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಈ ನೀವೊಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮ ನೂತನವಾಗಿ ಆಗಮಿಸಿರುವ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ಪರಿಸರ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಗಮನವನ್ನು ನೀಡ್ತಾ ಇದ್ದಾರೆ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಮುಂದೆ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಗಿಡಗಳೆಲ್ಲ ನೆಟ್ಟಿದ್ದಾರೆ. ಮುಂದೆಯೂ ಸಹ ದಯವಿಟ್ಟು ನಿರೀಕ್ಷಿಸಿ. ನೋಡಿ ಗಿಡಗಳೆಲ್ಲ ನಾವು ನೋಡೇ ಇಲ್ಲ ಕಣ್ರಿ.
ನೋಡಿ ಇಲ್ಲೆಲ್ಲ ನೋಡಿ ಪಾರ್ಕಿಂಗ್ ವ್ಯವಸ್ಥೆಗೆ ಬೇಕಾದಂತಹ ಎಲ್ಲ ಸೂಕ್ತ ಸಸ್ಯಗಳನ್ನು ನಾವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ನೋಡಿ ಸುತ್ತಲೂ ಹಾಕಿದ್ದಾರೆ. ಸೊ ಇಲ್ಲಷ್ಟು ಒಂದಷ್ಟು ಗಿಡಗಳನ್ನು ಅಳವಡಿಸ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಹೋಗ್ಬೇಕಿತ್ತು, ದಯವಿಟ್ಟು ನಿರೀಕ್ಷಿಸಿ. ಒಳಗಡೆಯಿಂದ ಒಂದಷ್ಟು ವಿಡಿಯೋ ಪ್ರಸಾರ ಮಾಡ್ತೀನಿ. ನೋಡಿ ಇದೆಲ್ಲ ಆಲ್ರೆಡಿ ಮೊದಲೇ ಹಾಕಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ವೆರಿ ವೆರಿ ನೈಸ್, ಭಾಳ ಅದ್ಭುತವಾಗಿದೆ. ಸೊ ನೀವು ಮಹಾಶಿವರಾತ್ರಿಗೆ ಆಗಮಿಸಿದಾಗ ತಾವು ವೀಕ್ಷಣೆ ಮಾಡಬಹುದು ಎಂತಹ ಒಂದು ವ್ಯೂ ನಮ್ಮ ಮಾದಪ್ಪನ ಸನ್ನಿಧಿಯಲ್ಲಿ ದೊರಕ್ತದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಇಲ್ಲೆಲ್ಲ ತಂದಿದ್ದಾರೆ, ಇಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಇದಿಷ್ಟು ಗಿಡಗಳನ್ನು ಅಳವಡಿಸ್ತಾರೆ. ಕೋತಿ ಕೋತಿದೆ, ಅದು ಯಾವ ಗ್ರಾಚಾರ ಬಾ, ಅದು ಕೊರ್ರ ಅಂದರೆ ಭಯ ಆಗುತ್ತೆ ನಮಗೆ. ಸೊ ಇಲ್ಲೆಲ್ಲ ಅಳವಡಿಸಿದ್ದಾರೆ ನೋಡಿ. ಸೊ ಇದೆಲ್ಲ ಸಂಪೂರ್ಣವಾಗಿ ಈ ಒಂದು ಏನು ಗಿಡಗಳನ್ನು ಅಳವಡಿಸಿದ ನಂತರ ಮತ್ತೊಂದು ವಿಡಿಯೋ ಪ್ಲೇ ಮಾಡ್ತೀನಿ. ಈಗಾಗಲೇ ನಮ್ಮ ಏನು ದೇವಸ್ಥಾನದಿಂದ ಹಿಡಿದು ಏನೋ ಪಾರ್ಕಿಂಗ್ ತನಕ, ಆ ಚೆಕ್ ಪೋಸ್ಟ್ ತನಕನೂ ಸಹ ಈ ರೀತಿ ಸಸ್ಯಗಳನ್ನು ನೆಟ್ಕೊಂಡು ಹೋಗಿದ್ದಾರೆ. ಏನು ಈ ಒಂದು ಡಬಲ್ ರೋಡ್ ಏನಿದೆ, ಈ ಒಂದು ಡಬಲ್ ರೋಡಲ್ಲಿ ಅಳವಡಿಸ್ಕೊಂಡೋಗಿದ್ದಾರೆ. ಯಾರಪ್ಪ ಇವರು ಶೂಟಿಂಗ್ ಎಲ್ಲ ಮಾಡ್ತವ್ರೆ. ಓ ಇರಲಿ, ಓಕೆ ನೋಡಿ. What are beautiful. ಗೆಳೆಯರೇ, ನಿನ್ನೆ ತಾನೇ ನಾನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕಾರ್ಯದರ್ಶಿಗಳ ಕಾರ್ಯವೈಖರಿಯ ಕುರಿತು ಒಂದಷ್ಟು ವಿಡಿಯೋಗಳ ಪ್ರಸಾರ ಮಾಡಿದ್ದೆ. ಹಾಗೆ ನಮ್ಮ ಈ ಕ್ಷೇತ್ರದ ಶಾಸಕರು, ಹಾಗೆ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರ ಏನು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಏನೆಲ್ಲ ಒಂದು ಸೂಕ್ತ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ, ಇದರ ಸಂಬಂಧಿತ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೊ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿದೆ, ಸೊ ಏನೋ ಪ್ರತಿಮೆ ವಿಡಿಯೋ ಇರ್ಬೋದು, ಸೊ ಈ ಒಂದು ಬಿಲ್ಡಿಂಗ್ ವಿಡಿಯೋ ಇರ್ಬೋದು, ಹಾಗೆ ಏನೋ ದರ್ಶನದ ವ್ಯವಸ್ಥೆಯ ಒಂದು ವಿಡಿಯೋ ಇರ್ಬೋದು, ಪ್ರತಿಯೊಂದು ಅಪ್ಡೇಟ್ ನೀಡಿರ್ತೀನಿ. ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ತಾಳುಬೆಟ್ಟದಲ್ಲಿ ಕೆಲಸ, ಹಾಗೆ ಮೆಟ್ಟಿಲು ಕಾಮಗಾರಿ ಸಂಬಂಧಿತ ನೋಡಿ. ಸೊ ನಿನ್ನೆ ತಾನೇ ಅಳವಡಿಸಿರೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. Beautiful beautiful. ಇಲ್ಲಿ ಹೋಗ್ತಾ ಇದ್ರೆ ಒಂದು ಆನಂದ ಆಗುತ್ತೆ. ಸೊ ಇದೇ ಥರ ಒಂದು ರೌಂಡ್ಸ್ ಮಾಡ್ಕೊಂಡ್ಬಿಡ್ತೀನಿ.
ಹೀಗೆ ಹೋಗಿ ಬಂದ್ಬಿಡ್ತೀನಿ. ನೋಡಿ, ರಸ್ತೆ ಉದ್ದಕ್ಕೂ ಮತ್ತೆ ಇದ್ರ ಕೆಳಗಡೆ ಇನ್ನೊಂದು ಥರ ಗಿಡ ನೋಡಿ, ಈ ಥರ ಪಾಟ್ಗಳಾಕ್ತಾರೆ. ಭಾಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಈ ಒಂದು ಗಿಡಗಳ ವೀಕ್ಷಣೆ ಒಂಥರ ಅದ್ಭುತವಾಗಿ ಕಾಣಿಸ್ತೈತೆ. ಆ ರಸ್ತೆ ಉದ್ದಕ್ಕೂ ತಾವು ವೀಕ್ಷಣೆ ಮಾಡುವುದು ನೋಡಿ. ಎಡಗಡೆನೂ ಸಹ ಏನೋ ನೆರಳು ನೀಡ್ತಕ್ಕಂಥ ಮರಗಳನ್ನು ಹಾಕಿದ್ದಾರೆ ನೋಡಿ. ಈ ಥರ ಒಂದು ಮಲೆಮಹದೇಶ್ವರ ಬೆಟ್ಟದ ವೀಕ್ಷಣೆ ನಾವು ಈ ಹಿಂದೆ ನೋಡಲು ಸಾಧ್ಯವಿರಲಿಲ್ಲ. ಸೊ ಕಾಲ ಕಳೆದಂತೆ ನಮ್ಮ ಮಹದೇಶ್ವರ ಬೆಟ್ಟವೂ ಸಹ ಬದಲಾವಣೆ ಆಗ್ತಾ ಇದೆ. ಅರ್ಥ ಆಯ್ತಾ? ಒಂದೊಳ್ಳೆ ಪಾರ್ಕಿಂಗ್ ವ್ಯವಸ್ಥೆ, ಒಂದೊಳ್ಳೆ ರಸ್ತೆಯ ವ್ಯವಸ್ಥೆ, ಒಂದೊಳ್ಳೆ ದೇವಸ್ಥಾನದ ಏಳಿಗೆ, ಹಾಗೆ ಪ್ರತಿಮೆ. ಸೊ ಪ್ರತಿಮೆ ಕಾಮಗಾರಿಯ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ಮುಂದಿನ ವಿಡಿಯೋ. ಸೊ ನೋಡಿ, ಇಲ್ಲೆಲ್ಲ ನೋಡಿ, ಕೆಲಸ ಯಾವ ರೀತಿ ನಡೀತಾ ಇದೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಲಾಗ್ತಾ ಇದೆ ಬಂಧುಗಳೇ. ಬಹಳ ಬಹಳ ಅದ್ಭುತವಾದ ವೀಕ್ಷಣೆಗಳು ನಮಗೆ ದೊರೆಯುತ್ತಿದೆ. ರಸ್ತೆ ಉದ್ದಕ್ಕೂ ಇದೇ ಥರ ಇದೆ. ಬಹಳ ಬ್ಯೂಟಿಫುಲ್ ಬ್ಯೂಟಿಫುಲ್, ಬಹಳ ಖುಷಿ ಆಯಿತು. ಸೊ ಈ ಒಂದು ವಿಡಿಯೋನ ಮತ್ತೊಮ್ಮೆ ಹಿಂದೆ ಪ್ರಸಾರ ಮಾಡಿದ್ದೀನಿ, ಸೊ ಮತ್ತೊಮ್ಮೆ ಪ್ರಸಾರ ಮಾಡ್ತಾ ಇದ್ದೀನಿ. ಇಷ್ಟು ಅದ್ಭುತವಾದ ವ್ಯೂ ನಾವು ಮಹದೇಶ್ವರ ಬೆಟ್ಟ ಏನು ಈ ಒಂದು ಡಬಲ್ ರೋಡ್ ಈ ಒಂದು ರಸ್ತೆಯಲ್ಲಿ ನಾವು ಕಾಣಬಹುದು. ಇದು ಪಾರ್ಕಿಂಗ್ ವ್ಯವಸ್ಥೆ ಇದೆ ಎಡಗಡೆ ಹೋದರೆ. ಓಕೆ, ಇಲ್ಲೆಲ್ಲ ವರ್ಕ್ ಮಾಡ್ಕೊಂಬರ್ತಾ ಇದ್ದಾರೆ. ಎಸ್, ಇದೆಲ್ಲ ಇನ್ನೂ ಸಸ್ಯಗಳನ್ನು ನೆಡ್ತಾ ಇದ್ದಾರೆ, ಗಿಡಗಳನ್ನು ಹಾಕ್ತಾ ಇದ್ದಾರೆ. ಸೊ ನಮ್ಮ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟ ಕಳೆದ ಒಂದು ವರ್ಷಗಳ ಹಿಂದೆ ಬಹಳ ಒಂಥರ ವಿನೂತನವಾದ ರೀತಿಯಲ್ಲಿ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಸೊ ಈ ಹಿಂದೆನೂ ಸಹ ಅಭಿವೃದ್ಧಿ ಕಾರ್ಯಗಳು ಆಗಿದೆ. ಆದರೆ ಬಂದಂತಹ ಅಧಿಕಾರಿಗಳಿಗೆ ಸಮಯದ ಅಭಾವವಿತ್ತು. ಆದ್ದರಿಂದ ಅವ್ರಿಗೆ ಸಾಧ್ಯವಾದ ಮಟ್ಟಿಗೆ ಅವರು ಕೆಲಸ ಕಾರ್ಯಗಳನ್ನು ಮಾಡೋಗಿರ್ತಾರೆ. ಸೊ ಇಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಕಾರ್ಯದರ್ಶಿಗಳಿಗೆ ಏನೋ ಬಂದು ಒಂದು ವರ್ಷನೂ ಆಗಿಲ್ಲ ಅಂತ ಹೇಳ್ಬಹುದು, ಒಂದು ವರ್ಷನೂ ಆಗಿಲ್ಲ. ಕಡಿಮೆ ಕಾಲಾವಧಿಯಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಾರೆ. ಸೊ ಅವರ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಬೆಂಬಲವನ್ನು ನೀಡಿ ಅಂತ ಒಂದು ಮನವಿ ಮಾಡ್ಕೊಳ್ತೀವಿ. ಸೊ 4-5 ತಿಂಗಳಿಂದ ನಾವು ಈ ರೀತಿ ನೋಡಲು ಸಾಧ್ಯವಿರಲಿಲ್ಲ. ಸೊ ಇವಾಗೆಲ್ಲ ಸ್ವಲ್ಪ ಚೇಂಜಸ್ ಇದೆ, ತುಂಬ ಚೆನ್ನಾಗಿ ವೀಕ್ಷಣೆಗಳು ದೊರಕ್ತಾ ಇದೆ. ಸೊ ಈ ಒಂದು ಡಬಲ್ ರೋಡ್ ಇರ್ಬೋದು, ಈ ಒಂದು ಸಸ್ಯಗಳಿರ್ಬೋದು, ಗಿಡಗಳಿರ್ಬೋದು, ಈ ಒಂದು ಶೋ ಗಿಡಗಳು, ಮತ್ತು ಏನು ಬಲಗಡೆ ಹೋದರೆ ನಮಗೆ ಒಂದು ಕೊಳದ ವ್ಯವಸ್ಥೆ ಇರ್ಬೋದು, ಹಾಗೆ ಮೆಟ್ಟಿಲು ಕಾಮಗಾರಿ ಇರ್ಬೋದು. ನೋಡಿ ಎಲ್ಲ ರಸ್ತೆ ನೋಡಿ, ಎಲ್ಲ ತಾರ್ ರೋಡು, ಎಲ್ಲ ಡಾಂಬರೀಕರಣ ಮಾಡಿರ್ತಾರೆ. ಮೆಟ್ಟಿಲು ಕಾಮಗಾರಿ ಇರ್ಬೋದು, ಪ್ರತಿಯೊಂದು ಈಗಾಗಲೇ ವಿಡಿಯೋ ಪ್ಲೇ ಮಾಡಿದ್ದೀನಿ, ಅಭಿವೃದ್ಧಿ ಕಾರ್ಯಗಳ ಒಂದಷ್ಟು ವಿಡಿಯೋ ಪ್ಲೇ ಮಾಡಿದ್ದೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೊ ಈ ಒಂದು ವಿಡಿಯೋ ಏನು ಈ ಒಂದು ಡಬಲ್ ರೋಡ್ ಏನಿದೆ, ಇಲ್ಲಿ ಏನು ಈ ಒಂದು ಸಸ್ಯಗಳಿಗೆ ಏನು ಆದ್ಯತೆಯನ್ನು ನೀಡಿರ್ತಾರೆ, ಇದರ ಸಂಬಂಧಿತವಾಗಿ ಈ ವಿಡಿಯೋನ ಪ್ಲೇ ಮಾಡಿರ್ತೀನಿ. ನೋಡಿ, what a beautiful, ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವಾಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ನನಗಂತೂ ಚೆನ್ನಾಗಿದೆ, ನಿಮ್ಗೆ ಯಾವ ಥರ ಅನಿಸ್ತಿದೆ ದಯವಿಟ್ಟು ತಿಳಿಸಿ. ನೋಡಿ, ಸೊ ನೂತನವಾಗಿ ರೆಡಿಯಾಗಿರ್ತಕ್ಕಂಥ ನೋಡಿ ದೊಡ್ಡ ಮಟ್ಟದ ಕೊಠಡಿ ಕೇಂದ್ರ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ 517 ಕೊಠಡಿಗಳ ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಏನು ಈ ಒಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಭಕ್ತಾದಿಗಳಿಗೆ ಕೊಠಡಿಗಳ ವ್ಯವಸ್ಥೆಯನ್ನು ನೀಡಲಾಗುತ್ತೆ. ಎಸ್, ಈ ರೀತಿ ಉದ್ದಕ್ಕೂ ಇಷ್ಟು ಸುಂದರವಾಗಿ ಗಿಡಗಳನ್ನು ಅಳವಡಿಸಿದ್ದಾರೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತೀನಿ. ಮುಂದಿನ ವಿಡಿಯೋ ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಮಾಹಿತಿಯನ್ನು ಪಡೆದುಕೊಳ್ಳಿ. ನೋಡಿ, ಇಲ್ಲೆಲ್ಲ ಒಂದು ಉತ್ತಮವಾದ ರೀತಿಯಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮ ಮುಂದುವರಿತಿದೆ. ನೋಡಿ, ಇದು ಶಿವರಾತ್ರಿ ಸಂದರ್ಭದಲ್ಲಿ ಭಕ್ತಾದಿಗಳು ದಯವಿಟ್ಟು ಇಷ್ಟು ಕಷ್ಟಪಟ್ಟು ಮಾಡ್ತಾವ್ರೆ. ಯಾವುದೇ ಕಾರಣಕ್ಕೂ ಈ ಪ್ರದೇಶಗಳಲ್ಲಿ ಅನೈರ್ಮಲ್ಯ ಮಾಡಬೇಡಿ ಅಂತ ಒಂದು ಮನವಿ ಮಾಡ್ತೀನಿ.
ನೋಡಿ ಹಾಗೆ ನೋಡಿ ಇಲ್ಲೂ ಅಷ್ಟೇ ಒಂದಷ್ಟು ನೋಡಿ ಈ ರೀತಿಯ ಗಿಡಗಳನ್ನು ತಂದು ನೋಡಿ ಇಲ್ಲಿ ಇಟ್ಟಿದ್ದಾರೆ. ಸೊ ಇದನ್ನು ಸಹ ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರ ಸುತ್ತಮುತ್ತಲು ನೀಡ್ತಕ್ಕಂಥ ಕಾರ್ಯ ನಡೀತದೆ. ಸೊ ನೆರಳಿನ ಹಿತದೃಷ್ಟಿಯಿಂದ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನು ಕೈಗೆತ್ಕೊಂಡಿದ್ದಾರೆ. ನಿಜಕ್ಕೂ ಇಂತಹ ಒಂದು ಕೆಲಸಕ್ಕೆ, ಇಂತಹ ಕಾರ್ಯಕ್ಕೆ ಒಂದು ಮೆಚ್ಚುಗೆಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಮುಂದಿನ ವಿಡಿಯೋ ಪ್ರತಿಮೆ ಸಂಬಂಧಿತ ಮತ್ತೊಂದು ವಿಡಿಯೋ ಚಿಕ್ಕದಾಗಿ ಪ್ಲೇ ಮಾಡ್ತೀನಿ, ದಯವಿಟ್ಟು.